ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? Hope you all are doing well. Welcome to Sinchana's YouTube channel. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ please do share, like, subscribe and ಮರಿದೆ bell button icon ಮೇಲೆ ಕ್ಲಿಕ್ ಮಾಡಿ.
ಏನಿದು?
ಮಿಸಾಲ್ ಪಾವ್.
ಎಂತ ಫೇಮಸ್ಸಾ?
ಎಸ್, ಮುಂಬೈದೊಂದು ಡಿಶ್ ಇದು.
ಇದು ಚೀಸ್ ದೋಸೆ. ಚೆನ್ನಾಗಿದೆ, cheesy cheesy. Waiting for Mumbai Darshan bus. Breakfast actually ಚೆನ್ನಾಗಿತ್ತು. ನಾನು ಚೀಸ್ ದೋಸೆ ತೊಗೊಂಡಿದ್ದೆ, ನಾನು ಸಖತ್ತಾಗಿತ್ತು. ಇವನೇನೋ ಮುಂಬೈ ಸ್ಪೆಷಲ್ ಮಿಸಲ್ ವಡಾಪಾವ್ ಅಂತೇನೋ ತೊಗೊಂಡ. ಆ್ಯಕ್ಚುಲಿ ಅಷ್ಟೊಂದೇನು ಚೆನ್ನಾಗಿರಲಿಲ್ಲ. ಹ್ಯಾಪನ್ಸ್ ಹೊರಗಡೆ ಬಂದಾಗ.
ನೆಕ್ಸ್ಟ್ ಡೇ ನಾವು ಮುಂಬೈ ದರ್ಶನ್ ಬಸ್ನ ಬುಕ್ ಮಾಡಿದ್ವಿ. 1000 ಪರ್ ಹೆಡ್ ಏನೋ ಚಾರ್ಜಸ್ ಆಗುತ್ತೆ. ಈ ಬಸ್ ಫೆಸಿಲಿಟೀಸ್ ಹೇಗೆ ಅಂದರೆ ಮುಂಬೈನ ಮೇನ್ ಮೇನ್ ಪ್ಲೇಸಸ್ಗಳನ್ನ ತೋರಿಸ್ತಾರೆ ಅಷ್ಟೇ. ಬೆಳಗ್ಗೆ ಒಂದು 9:30 ಪಿಕಪ್ ಮಾಡಿ ಈವ್ನಿಂಗ್ ಒಂದು 6:30 ಆಗಿ ರಿಟರ್ನ್ ಬಿಟ್ಬಿಡ್ತಾರೆ.
के पास, ठीक है। सामने दोनों ताज होटल है, वो रेड शर्ट वाला पुराना ताज है, पीछे वाला ये व्हाइट वाला नया ताज है। अगर आज से 15-20 साल के बाद भी आएंगे तो भी ये नया रहेगा, क्योंकि इसका नाम है न्यू ताज। सामने गेटवे ऑफ इंडिया है, किसी को अगर वॉशरूम जाना।
ಫಸ್ಟು ಗೇಟ್ವೇ ಆಫ್ ಇಂಡಿಯಾ ಮತ್ತು ತಾಜ್ ಹೋಟೆಲ್ಸ್ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿಬಿಟ್ಟು ಒಂದು 10 ನಿಮಿಷ ಟೈಮ್ ಕೊಡ್ತಾರೆ, ಫೋಟೋಸ್ ಎಲ್ಲ ತಕ್ಕೊಂಡು ನೋಡ್ಕೊಂಡು ಬನ್ನಿ ಅಂತ. ನಾವು ಹಿಂದಿನ ದಿನ ನೋಡಿದ್ವಿ, ಸ್ಟಿಲ್ ಮಾರ್ನಿಂಗ್ ಒಂದು ಫೋಟೋಶೂಟ್ ಮಾಡ್ಸೋಣ ಅಂತ ಅಲ್ಲೇ ಫೋಟೋಗ್ರಫರ್ ಇದ್ರು ಅಂತ ತೆಗೆಸ್ಕೊಂಡ್ವಿ. ತೆಗ್ಸ್ಕೊಂಡು ಆದ್ಮೇಲೆ ಗೊತ್ತಾಯಿತು ನಾವು ಎಷ್ಟು ದೊಡ್ಡ ಮಿಸ್ಟೇಕ್ ಮಾಡಿದ್ವಿ ಅಂತ. ನಮ್ಗೆ ಅವ್ರು ಕೊಟ್ಟಿರೋ ಟೈಮೇ ಕಮ್ಮಿ, ಅದರಲ್ಲಿ ಫೋಟೋಗ್ರಫರ್ ಬಿಡ್ತಾನೇ ಇಲ್ಲ. ನಾವು ಸಾಕು ಬ್ರೋ ಅಂತಿದ್ದೀವಿ, ಇವನು ಇಲ್ಲ ನೀವು ಹಿಂಗೆ ಪೋಸ್ ಕೊಡಿ, ಹಂಗೆ ಪೋಸ್ ಕೊಡಿ, ಶಾರುಖ್ ಖಾನ್ ಥರ ಕೊಡಿ, ಅದು ಇದು ಅಂದ್ಕೊಂಡು ತಲೆ ತಿಂದಾಕ್ಬಿಟ್ರು.
ಬೇಕಾ ಮಾರ ಇದು? ದಯವಿಟ್ಟು ಈ ಥರ
First mistake of the day. ನೀವು ಈ ಥರ ಬಸ್ಸಲ್ಲೆಲ್ಲ ಮುಂಬೈ ದರ್ಶನಕ್ಕೆ ಬರ್ತೀರಾ ಅಂದರೆ ದಯವಿಟ್ಟು ಇಲ್ಲೆಲ್ಲ ಫೋಟೋಗ್ರಫಿ ಮಾಡಿಸ್ಕೊಳಕ್ಕೆಲ್ಲ ಹೋಗ್ಲೇಬೇಡಿ. ಅರ್ಧ ಗಂಟೆ ಇಲ್ಲೇ ಟೈಮ್ ವೇಸ್ಟ್ ಆಗುತ್ತೆ. ಅವ್ರು ಕೊಡೋದೇ 10 ನಿಮಿಷ ನೋಡೋಕ್ಕೆ. Already we are late.
Gateway of India back ಸೈಡಲ್ಲೇ boat ರೈಡ್ಗಳು available ಇರುತ್ತೆ. ನಮಗೆ ಇದು ಪ್ಯಾಕೇಜೆಲ್ಲ ಇನ್ಕ್ಲೂಡ್ ಇತ್ತು. ಸೊ ಇವರು ಒಂದು 10 ಮಿನಿಟ್ಸ್ ಫೋಟೋಶೂಟ್ ಮುಗಿಸಿ Gateway of India back side ಬನ್ನಿ, ಅಲ್ಲಿಂದ ಬೋಟ್ ರೈಡಿಗೆ ನಾವು ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದರು. ಇಲ್ಲಿ ಬ್ಯಾಕ್ ಸೈಡಲ್ಲಿ ಬಂದರೆ ಅವರು ಬೋಟಲ್ಲಿ ಒಂದಿಷ್ಟು ಜನನ ಹಾಕ್ಕೊಂಡು ಸಿ ಮಧ್ಯ ಕರ್ಕೊಂಡೋಗಿ ಒಂದಿಷ್ಟು ಬಿಲ್ಡಿಂಗ್ಸ್ಗಳನ್ನೆಲ್ಲ ತೋರಿಸಿ ಅದ್ರ ಬಗ್ಗೆ ಎಲ್ಲ ಹಿಸ್ಟ್ರಿನ ಎಕ್ಸ್ಪ್ಲೈನ್ ಮಾಡ್ತಾರೆ. ಬೋಟ್ ಅಂತೂ ಸಿಕ್ಕಾಪಟ್ಟೆ ಕ್ರೌಡೆಡ್ ಆಗಿತ್ತು, ತುಂಬ ಜನ ತುಂಬಿಸಿ ಕರ್ಕೊಂಡು ಹೋಗ್ತಿದ್ರು. ಬಟ್ ಓಕೆ, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸು. ಬಟ್ ಆದರೆ ಸಿ ಮಧ್ಯೆ ಹೋದ್ಮೇಲೆ ಮೊಬೈಲ್ ವೀಡಿಯೋಗ್ರಫಿ ಎಲ್ಲ ಅಲೌಡ್ ಇರಲಿಲ್ಲ, because ಅಲ್ಲಿ ನೇವಿ ಬೇಸ್ ಇರೋದ್ರಿಂದ ಮೊಬೈಲ್ ವೀಡಿಯೋಗ್ರಫಿ ಎಲ್ಲ ಮಾಡಬೇಡಿ ಅಂತ ಅನೌನ್ಸ್ ಮಾಡ್ತಾನೆ ಇದ್ದರು. ಅಲ್ಲಿಂದ ನಮಗೆ ನೆಕ್ಸ್ಟ್ ಕರ್ಕೊಂಡು ಹೋಗಿದ್ದು ಛತ್ರಪತಿ ಶಿವಾಜಿ ಮ್ಯೂಸಿಯಮ್ಮಿಗೆ. ಇದು ಕೂಡ ಗೇಟ್ವೇ ಆಫ್ ಇಂಡಿಯಾ ನಿಯರೇ ಇರೋದು, ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ. ಈಗಿನ ಈ ಛತ್ರಪತಿ ಮ್ಯೂಸಿಯಂನ ಮುಂಚೆ ಪ್ರಿನ್ಸ್ ಆಫ್ ವೇಲ್ಸ್ ಅಂತ ಕರೀತಾ ಇದ್ರಂತೆ. ಕಿಂಗ್ ಜಾರ್ಜ್ ಅವರ ನೆನಪಿಗೋಸ್ಕರ 1922 ಅಲ್ಲಿ ಈ ಮ್ಯೂಸಿಯಂನ ಕನ್ಸ್ಟ್ರಕ್ಟ್ ಮಾಡಿರೋದು ಅಂತ ಹೇಳ್ತಾರೆ. ಈ ಮ್ಯೂಸಿಯಮಲ್ಲಿ ಬೇರೆ ಬೇರೆ ದೇಶಗಳ ಕಲೆ, ಸಂಸ್ಕೃತಿ, ಸಾಹಿತ್ಯ, ಅವ್ರ ಹಿಸ್ಟ್ರಿಗಳ ಕಲೆಕ್ಷನ್ನ ಮಾಡಿಟ್ಟಿದ್ದಾರೆ.
ಈವನ್ ಈ ಮ್ಯೂಸಿಯಂ ನೋಡ್ಲಿಕ್ಕೆ ಕೂಡ ತುಂಬ ಚೆನ್ನಾಗಿದೆ, ತುಂಬ ಅಟ್ರಾಕ್ಟಿವ್ ಆಗಿದೆ. ಒಂಥರ ಹಳೆ ಕಾಲದ ಬ್ರಿಟಿಷ್ ಬಂಗ್ಲೆ ಥರ ಕಾಣಿಸುತ್ತೆ ಮಾತ್ರ. ಇತ್ತೀಚಿನ ದಿನಗಳಲ್ಲಿ ಈ ಮ್ಯೂಸಿಯಂ ಒಂಥರ ಎಜುಕೇಷನಲ್ ಹಬ್ ಆಗಿ ಕ್ರಿಯೇಟ್ ಆಗ್ತಾ ಇದೆ. ಬೇರೆ ಬೇರೆ ದೇಶಗಳಿಂದ ಜನರು ಬರ್ತಾರೆ. ಇಲ್ಲಿರೋ ಆರ್ಕಿಟೆಕ್ಚರ್ ಬಗ್ಗೆ ಅವ್ರಿಗೆ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡೋಕ್ಕೋಸ್ಕರ ಈ ಥರ ಡಿಸ್ಪ್ಲೇಗೆ ಹೆಡ್ಫೋನ್ಸ್ನ ಅಟ್ಯಾಚ್ ಮಾಡಿರ್ತಾರೆ. ಸೊ ನಾವು ಆ ಹೆಡ್ಫೋನ್ಸ್ನ ಹಾಕ್ಕೊಂಡು ನಮಗೆ ಬೇಕಾಗಿರೋ ಆರ್ಕಿಟೆಕ್ಚರ್ ಬಗ್ಗೆ ಡೀಟೇಲ್ಸ್ನ ಪ್ಲೇ ಮಾಡಿದರೆ ನಮಗೆ ಬೇಕಾಗಿರೋ ಲ್ಯಾಂಗ್ವೇಜಲ್ಲಿ ನಾವು ಆ ಆರ್ಕಿಟೆಕ್ಚರ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ತಿಳ್ಕೊಬೋದು. ಅಲ್ಲದೆ ಈ ಥರ ಇಂಗ್ಲೀಷ್, ಹಿಂದಿಯಲ್ಲಿ ಸಮೇತನೂ ಬರೆದಿಟ್ಟಿರ್ತಾರೆ. ಅದನ್ನು ಓದಿ ಬೇಕಾದರೂ ನಾವು ನಾಲೆಜ್ನ ಇಂಪ್ರೂವ್ ಮಾಡ್ಕೊಳ್ಬೋದು.
ಈ ಮ್ಯೂಸಿಯಂ ಆರ್ಟ್ಸ್ ಸ್ಟೂಡೆಂಟ್ಗಳಿಗಂತೂ ಹೇಳಿ ಮಾಡಿಸಿದ ಜಾಗ ಅಂತಲೇ ಹೇಳ್ಬೋದು ಅನಿಸುತ್ತೆ. ಅವ್ರಿಗೆ ಬೇಕಾಗಿರೋ ಎಲ್ಲ A to Z details ಈ ಮ್ಯೂಸಿಯಮಲ್ಲಿ ಒಂದೇ ಕಡೆ ಸಿಗುತ್ತೆ.
ಈ ಮ್ಯೂಸಿಯಮಲ್ಲಿರುವಂಥ ಕೆಲವೊಂದು ಆರ್ಕಿಟೆಕ್ಚರ್ಗಳು ಎಷ್ಟು ಹಳೆ ಕಾಲದಂದರೆ, ನಮ್ಮ ಕಂಟ್ರಿ ಆಗಿನ ಕಾಲದಲ್ಲೇ ಎಷ್ಟು ರಿಚ್ ಕಂಟ್ರಿ ಆಗಿತ್ತು, ಅಲ್ಲದೆ ಕಲೆ ಮತ್ತು ಸಾಹಿತ್ಯಕ್ಕೆಲ್ಲ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಿದ್ರು ಅಂತ ನಮಗೆ ತಿಳಿದು ಬರುತ್ತೆ. ಈ ಮ್ಯೂಸಿಯಮಲ್ಲಿ ಕೆಲವೊಂದು ವಿಗ್ರಹ ಕೆತ್ತನೆಗಳೆಲ್ಲ ತುಂಬ ಯೂನಿಕ್ ಆಗಿತ್ತು. ಆ ಕೆತ್ತನೆಗಳೆಲ್ಲ ನೋಡಲಿಕ್ಕೆ ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು. ಬಟ್ ಅವೆಲ್ಲವೂ ಡ್ಯಾಮೇಜ್ ಆಗಿದೆ. ಬಟ್ ಡ್ಯಾಮೇಜ್ ಆಗಿದ್ರೂ ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ಇನ್ನು ಚೆನ್ನಾಗಿರ್ಬೇಕಾದ್ರೆ ಎಷ್ಟು ಚೆನ್ನಾಗಿರಬೇಡ ಅಲ್ವಾ? ಸ್ಟಡೀಸ್ ಟೈಮಲ್ಲಿ ಸೋಷಿಯಲ್ ಸೈನ್ಸ್ ಸಬ್ಜೆಕ್ಟಲ್ಲಿ ನಾನು ಈ ಮಮ್ಮಿಗಳ ಬಗ್ಗೆ ಎಲ್ಲ ಓದಿದ್ದೆ. ಬಟ್ ಲೈವ್ ಆಗಿ ಫಸ್ಟ್ ಟೈಮ್ ನಾನು ಮಮ್ಮಿನ ನೋಡಿದ್ದು. ಈ ಮ್ಯೂಸಿಯಮಲ್ಲಿ ಕೆಫೆನಲ್ಲಿ ಮಮ್ಮಿಗಳನ್ನ ಸ್ಟೋರ್ ಮಾಡಿಟ್ಟಿದ್ದಾರೆ. ನೋಡೋಕ್ಕೆ ಸ್ವಲ್ಪ ಹಾರಿಬಲ್ ಆಗಿದ್ರು ನಾನು ಫಸ್ಟ್ ಟೈಮ್ ನೋಡಿದ್ದು. ಈಜಿಪ್ಟಿನ A to Z ಡೀಟೇಲ್ಸ್ನ ಈ ಮ್ಯೂಸಿಯಮಲ್ಲಿ ತೋರಿಸ್ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಆಗಿನ ಕಾಲದಲ್ಲಿ ಅಲ್ಲಿ ಜನರು ಹೇಗೆ ವಾಸ ಮಾಡ್ತಾಯಿದ್ರು, ಅವರ ಲೈಫ್ ಸ್ಟೈಲ್ ಹೇಗಿತ್ತು, ಅವ್ರ ಕಲ್ಚರ್ ಬಗ್ಗೆ ಆಗಿರ್ಬೋದು, ಅಥವಾ ಅವ್ರು ಯೂಸ್ ಮಾಡ್ತಿದ್ದಂಥ ವಸ್ತುಗಳು, ಮಡಿಕೆ, ತಟ್ಟೆ, ಲೋಟ, ಜುವೆಲ್ರಿ ಮತ್ತು ಆಯುಧಗಳಾಗಿರ್ಬೋದು, ಅವರ ಪಿರಮಿಡ್ಗಳ ಬಗ್ಗೆ ಆಗಿರ್ಬೋದು, A to Z ಈ ಮ್ಯೂಸಿಯಮಲ್ಲಿ ಕಂಪ್ಲೀಟಾಗಿ ತೋರಿಸಿದ್ದಾರೆ. ಅಲ್ಲದೆ ಛತ್ರಪತಿ ಶಿವಾಜಿಯವರು ಯೂಸ್ ಮಾಡ್ತಿದ್ದಂತಹ ಖಡ್ಗಗಳು, ಆಯುಧಗಳನ್ನು ಈ ಮ್ಯೂಸಿಯಮಲ್ಲಿ ಶೋಗಿಟ್ಟಿದ್ದಾರೆ. ನಾನು BA student ಆಗಿರೋದ್ರಿಂದ ನನಗೆ ಇದೆಲ್ಲದನ್ನು ಓದಿದ ನೆನಪಿತ್ತು. ನಾನು ಓದಿದ್ದನ್ನು ನನಗೆ ಲೈವಲ್ಲಿ ನೋಡ್ಲಿಕ್ಕಂತೂ ತುಂಬಾ ಖುಷಿ ಆಯಿತು. ಅಲ್ಲದೆ ಈ ಮ್ಯೂಸಿಯಮಲ್ಲಿ ಕಾರ್ನರ್ ಕಾರ್ನರಲ್ಲೂ ಗೈಡ್ಗಳು ನಿಂತೇ ಇರ್ತಾರೆ. ನನ್ನ ಪ್ರಕಾರ ಅವರು ಸ್ಟೂಡೆಂಟ್ಸ್ ಅನಿಸುತ್ತೆ, ID card ಹಾಕ್ಕೊಂಡು ನಿಂತಿರ್ತಾರೆ. ಬಟ್ ಅವರು ನಾವೇನೇ ಕೇಳಿದರೂ ಎಲ್ಲದನ್ನು ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾರೆ ಕೂಡ. ಒಂಥರ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅನಿಸುತ್ತೆ ಹಿಸ್ಟ್ರಿ ಬಗ್ಗೆ ತಿಳ್ಕೊಳ್ಳೋಕ್ಕೆ. ಮ್ಯೂಸಿಯಮ್ನಂತೂ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೀವೇನಾದರೂ ಇನ್ ಕೇಸ್ ಮುಂಬೈ ಬರೋದಿದ್ರೆ ಈ ಮ್ಯೂಸಿಯಮ್ನ ಎಕ್ಸ್ಪ್ಲೋರ್ ಮಾಡೋದಂತೂ ಮಿಸ್ ಮಾಡಲೇಬೇಡಿ. ಸ್ಪೆಷಲಿ ಮಕ್ಕಳಿಗಾಗಿರ್ಬೋದು, ಆರ್ಟ್ ಸ್ಟೂಡೆಂಟ್ಗಳಿಗಾಗಿರ್ಬೋದು, the best platform ಅಂತಲೇ ಹೇಳ್ಬೋದು.
Hotel Taj, new Taj, boat ride, उसके बाद आप लोगों ने देखा म्यूजियम।
ಮ್ಯೂಸಿಯಮಿಂದ ನಾವು ನೆಕ್ಸ್ಟ್ ನೋಡ್ಲಿಕ್ಕೆ ಹೊರಟಿದ್ದು ಜುಹು ಬೀಚ್. ಜುಹು ಬೀಚ್ ಹೋಗ್ತಾನೆ ಆನ್ the ವೇಲಿ ಬಸ್ಸಲ್ಲಿ ಇವ್ರು ಈ ಥರ ಮೈಕ್ ಇಟ್ಕೊಂಡು ಕೆಲವೊಂದು ಫೇಮಸ್ ಬಿಲ್ಡಿಂಗ್ಸ್ಗಳನ್ನ ತೋರಿಸ್ಕೊಂಡು ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಕರ್ಕೊಂಡು ಹೋಗ್ತಾರೆ. Juhu beach one of the famous beach in Mumbai ಅಂತಲೇ ಹೇಳ್ಬೋದು. ನಾವು ಹೋಗಿದ್ದು ಮಧ್ಯಾಹ್ನ ಟೈಮ್ ಆಗಿದ್ರಿಂದ ತುಂಬಾ ಬಿಸಿಲಿತ್ತು. ಈವ್ನಿಂಗ್ ಟೈಮಲ್ಲಿ ಚೆನ್ನಾಗಿರುತ್ತೆ ಅನಿಸುತ್ತೆ. ಅಲ್ಲೇ ಒಂದೆರಡು ಫೋಟೋಸ್ ತಕ್ಕೊಂಡು ಅಲ್ಲಿಂದ ನಮಗೆ 12D movie ತೋರಿಸ್ಲಿಕ್ಕೆ ಕರ್ಕೊಂಡು ಹೋದರು. ಇದು ಓಕೆ ಓಕೆ ಇತ್ತು, ಏನು ವಾವ್ ಅನ್ನೋ ರೇಂಜಿಗೆಲ್ಲ ಏನು ಇರಲಿಲ್ಲ, ಒಂದು ಎಕ್ಸ್ಪೀರಿಯನ್ಸ್ ಅಷ್ಟೇ.
ಅಲ್ಲಿಂದ ನಾವು ನೆಕ್ಸ್ಟ್ ಹೋಗಿದ್ದು ಮಹಾಲಕ್ಷ್ಮಿ ಟೆಂಪಲಿಗೆ. ಈ ಟೆಂಪಲ್ ಮುಂಬೈಲಿ ತುಂಬ ಫೇಮಸ್ ಟೆಂಪಲ್ ಅಂತೆ. ನಮಗೆ ಕರ್ಕೊಂಡು ಹೋಗ್ತಾನೆ ಹೇಳಿದರು, ಅರ್ಧ ಗಂಟೆ ಟೈಮ್ ಕೊಡ್ತೀವಿ, ಸಿಕ್ಕಾಪಟ್ಟೆ ಕ್ಯೂ ಇರುತ್ತೆ, ಹೊರಗಡೆಯಿಂದನೇ ದರ್ಶನ ಮಾಡಿ ಬನ್ನಿ ಅಂತ. ಬಟ್ ಅಲ್ಲಿ ತನಕ ಹೋಗಿರ್ತೀವಿ, ಟೆಂಪಲ್ ಒಳಗಡೆ ಹೋಗದಿದ್ರೆ ಹೇಗೆ ಅಲ್ವಾ. ಅಲ್ಲೇ ಒಬ್ಬರು ಯಾರೋ ಇದ್ದರು, ಅವ್ರ ಹತ್ರ ರಕ್ಷಿತ್ ಕೇಳ್ದ ನಮಗೆ ಜಸ್ಟ್ ಡೈರೆಕ್ಟ್ ಎಂಟ್ರಿ ಏನಾದರೂ ಸಿಗುತ್ತಾ ಅಂತ. ಅವರು ಸರಿ ಬನ್ನಿ ನಾನು ಕೊಡಿಸ್ತೀನಿ ಅಂತ ಡೈರೆಕ್ಟ್ ಟೆಂಪಲ್ ಒಳಗಡೆನೆ ಕರ್ಕೊಂಡು ಹೋದರು. ನೋಡ್ತಾ ಇದ್ದೀರಲ್ಲ ವೀಡಿಯೋದಲ್ಲಿ ಎಷ್ಟು ಲೈನ್ ಇತ್ತು. ನಮಗೆ ಡೈರೆಕ್ಟ್ ದೇವಸ್ಥಾನದ ಒಳಗಡೆ ಗರ್ಭಗುಡಿಗೆ ಕರ್ಕೊಂಡು ಹೋದರು. ಅಲ್ಲಿ ಪೂಜೆ ಎಲ್ಲ ಮಾಡಿಸಿ ವಿಶೇಷ ಪ್ರಸಾದ ಎಲ್ಲ ಕೊಟ್ಟರು. ಅಲ್ಲದೆ ದೇವ್ರಿಗೆ ಉಡ್ಸಿರೋ ಸೀರೆನೆಲ್ಲ ನಾವು ಬೈ ಮಾಡಿದ್ವಿ ಕೂಡ. ತುಂಬಾ ಖುಷಿ ಆಯಿತು. ಬಸ್ಸಲ್ಲಿರೋರು ಯಾರಿಗೂ ಸಿಕ್ಕಿಲ್ಲ, ನಾವಿಬ್ಬರೇ ದೇವಸ್ಥಾನದ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಬಂದವರು. ಟೂ ಬ್ಲೆಸ್ಡ್ ಅಂತಲೇ ಅನಿಸುತ್ತೆ. ಅಲ್ಲಿಂದ ನಮಗೆ ಒಂದು ಹೋಟೆಲಿಗೆ ಕರ್ಕೊಂಡು ಹೋದ್ರು. ಈ ಹೋಟೆಲ್ ಬಂದು ಸಿದ್ಧಿವಿನಾಯಕ ಟೆಂಪಲ್ ಪಕ್ಕನೇ ಇತ್ತು. ಬೇಗ ಊಟ ಮಾಡಿ ದರ್ಶನ ಎಲ್ಲ ಮುಗಿಸಿ 3 ಗಂಟೆಗೆ ರಿಟರ್ನ್ ಇರಬೇಕು ಅಂತ ಹೇಳಿದರು.
ನೀವು ಮುಂಬೈ ದರ್ಶನಲ್ಲಿ ಟೆಂಪಲ್ ಹೋಗ್ಬೇಕು ಅಂತ ಇದ್ರೆ ಆಗೋದೇ ಇಲ್ಲ, because ಸಿಕ್ಕಾಪಟ್ಟೆ ಕ್ಯೂ ಇರುತ್ತೆ. ಅವ್ರು ಕೊಡೋದೊಂದು ಅರ್ಧ ಗಂಟೆ ಟೈಮಲ್ಲಿ ಟೆಂಪಲ್ ಒಳಗೆ ಹೋಗಿ ಬರೋದು ಕಷ್ಟ. ಬಟ್ ಲಕ್ಕಿಲಿ ಮಹಾಲಕ್ಷ್ಮಿ ಟೆಂಪಲ್ ಒಂದು ನಮ್ಮಿಬ್ಬರಿಗೆ ದರ್ಶನ ಆಯಿತು. ಇಡೀ ಬಸ್ಸಲ್ಲಿರೋರು ಯಾರೂ ಹೋಗಿಲ್ಲ, ನಮ್ಮಿಬ್ಬರಿಗೆ ದರ್ಶನ ಸಿಕ್ಕಿದ್ದು. ಇವಾಗ ವಿನಾಯಕ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಹೋಪ್ ಇಲ್ಲೂ ಒಂದು ದರ್ಶನ ಸಿಕ್ಬಿಟ್ರೆ ಟಚ್ ವುಡ್.
ಸಿದ್ಧಿವಿನಾಯಕ ಟೆಂಪಲಲ್ಲಿ ಎಂಟ್ರಿ ಟಿಕೆಟಲ್ಲೇ ನಮಗೆ ಸ್ಕ್ಯಾಮ್ ಆಗ್ತಾ ಇತ್ತು. ನಾವಲ್ಲಿ ಟೆಂಪಲ್ ಹತ್ರ ಬರ್ತಿದ್ದಂಗೆ ಅಲ್ಲಿ ಕೇಳಿದ್ವಿ ಎಂಟ್ರಿ ಟಿಕೆಟ್ ಎಲ್ಲಿ ಸಿಗುತ್ತೆ ಅಂತ. ಅವರು ಇಲ್ಲ, ನೀವು ಇಲ್ಲಿ ಹೊರಗಡೆಯಿಂದ ನಾವು ಕೊಡ್ತೀವಿ, ಅದನ್ನು ತೊಗೊಂಡು ನೀವು ಹೋಗಬೇಕು ಅಂತ ಈ ವೈಟ್ ಶರ್ಟ್ ವ್ಯಕ್ತಿ ಬಂದು ಯೆಲ್ಲೋ ಶರ್ಟ್ ಅವನ ಹತ್ರ ಬಿಟ್ಟರು ನಮ್ಮನ್ನು. ಅವನು ಇಲ್ಲ, ನನಗೆ 1000 ರೂಪಾಯಿ ಕೊಡಿ, ನೀವು ನಮ್ಮ ಡೈರೆಕ್ಟ್ ಒಳಗೆ ಹೋಗೋದು ಅಂತ. ಅದಕ್ಕೆ ರಕ್ಷಿತ್ ನೀವು ಟಿಕೆಟ್ ಕೊಡಿ ಅಂತ ಹೇಳ್ದ. ಅಲ್ಲದೆ ನಾನು ಮೊಬೈಲಲ್ಲಿ ವೀಡಿಯೋ ಕ್ಯಾಪ್ಚರ್ ಮಾಡ್ತಿದ್ನಲ್ಲ, ಸೊ ಅದನ್ನು ನೋಡಿಬಿಟ್ಟು ಇವನು ಇಲ್ಲ ನೀವು ಒಳಗಡೆನೆ ಹೋಗಿ, ಅಲ್ಲಿ ರೈಟ್ ಸೈಡಲ್ಲಿ ಆಫೀಸ್ ಇದೆ, ಅಲ್ಲಿ ಸಿಗುತ್ತೆ ಅಂತ ಹೇಳಿ ನಮ್ಮನ್ನು ಕಳಿಸ್ಬಿಟ್ಟ. ಕೊನೆಗೆ ಒಳಗಡೆ ಹೋಗಿ ನೋಡಿದರೆ ಆಫೀಸ್ ರೈಟ್ ಸೈಡಲ್ಲಿ ಇರುತ್ತೆ. ಅಲ್ಲೇ ನಿಮಗೆ ಎಂಟ್ರಿ ಟಿಕೆಟ್ಸ್ ಆಗಿರ್ಬೋದು, ಡೈರೆಕ್ಟ್ ಎಂಟ್ರಿ ಆಗಿರ್ಬೋದು, ಆಮೇಲೆ ವಿಶೇಷ ಪೂಜೆಗಳಾಗಿ ಬಗ್ಗೆ ಎಲ್ಲದೂ ನಿಮಗೆ ಒಳಗಡೆನೇ ಇರೋದು ಆಫೀಸು. ಹೊರಗಡೆಯಿಂದ ಇವ್ರುಗಳು ನಿಂತ್ಕೊಂಡು ಸ್ಕ್ಯಾಮ್ ಮಾಡ್ತಾ ಇರ್ತಾರೆ ಅಷ್ಟೇ. ನಾವು 1000 ರೂಪಾಯಿ ಕೊಟ್ಟು ಒಂದು ಪೂಜೆ ತೊಗೊಂಡ್ವಿ. ಅದಕ್ಕೆ ದೇವ್ರಿನ ಮೋದಕ, ಶಾಲು ಮತ್ತು ದೇವ್ರ ಫೋಟೋ ಎಲ್ಲ ಕೊಟ್ಟರು. ನೀವು ಈ ಟಿಕೆಟ್ ತೊಗೊಂಡ್ರೆ ಡೈರೆಕ್ಟ್ ಗರ್ಭಗುಡಿ ಒಳಗಡೆ ಬಿಡ್ತಾರೆ. ನಮಗೆ ಕೊಟ್ಟಿರುವ ಆ ಪ್ರಸಾದನ ದೇವ್ರಿಗೆ ಮುಟ್ಟಿಸಿ ನಮಗೆ ವಾಪಸ್ ಕೊಡ್ತಾರೆ. ವಿತಿನ್ ಒಂದು 10 ಮಿನಿಟ್ಸಲ್ಲಿ ನಮಗೆ ಕಂಪ್ಲೀಟ್ ದರ್ಶನ ಆಗಿ ನಾವು ಹೊರಗೆ ಬಂದ್ವಿ. ಹೊರಗಡೆ ಎಲ್ಲ ಹೋದಾಗ ಈ ಥರ ಸ್ಕ್ಯಾಮ್ಗಳಾಗೋದಂತೂ ಕಾಮನ್ನೇ. ನಾವು ಸ್ವಲ್ಪ ಹುಷಾರಾಗಿದ್ದು ಜೋರು ಜೋರಾಗಿ ಮಾತಾಡ್ಕೊಂಡಿದ್ರೆ ಬಚಾವಷ್ಟೇ.
ದರ್ಶನ ಚೆನ್ನಾಗಾಯ್ತಾ?
ನಿಂಗೇನು ಹೇಳ, ನಾನು ಇರುವಾಗ ಎಲ್ಲ ಕಡೆ ದರ್ಶನ ಒಳ್ಳೇದಾಗ್ತಾ ಉಂಟು.
ಹೋಗಿದ್ ಬಸ್ಸಲ್ಲಿ ಡ್ರೈವ್ ಮಾಡಿ ಡ್ರೈವರ್
ಹೌದಪ್ಪ, ನಿನ್ನನ್ನು ಕರ್ಕೊಂಡು ಹೋಗುದುಂಟಲ್ಲ, ಸಣ್ಣ ಮಕ್ಳಕ್ಕಿಂತನೂ ಕಡೆ. ಸಣ್ಣ ಮಕ್ಳಾದ್ರೆ ಹೇಳಿದ್ ಕೇಳ್ಕೊಂಡು ಬರ್ತೇವೆ ತಿಂದು. ಇದು ಹುಡುಗಿ ಏನು?
ನಾನು ಹೋಗ್ತಾ ಇಲ್ಲ, ಕ್ಯಾಮ್ರಾ ಹಾಕೊಂಡು ತಿರ್ಗಾಡ್ಬೇಕು. ನಾನು ಜಸ್ಟಿಫೈ ಮಾಡ್ಕೊಳ ಬಂದ್ಬಿಡು.
ಟೆಂಪಲ್ ರನ್ ಎಲ್ಲ ಮುಗಿಸಿ ನಮಗೆ ನೆಕ್ಸ್ಟ್ ಕರ್ಕೊಂಡು ಹೋಗಿದ್ದು ನೆಹರು ಸೈನ್ಸ್ ಮ್ಯೂಸಿಯಮಿಗೆ. ಈ ಮ್ಯೂಸಿಯಂ ಬಂದು ಇಡೀ ಇಂಡಿಯಾದಲ್ಲಿನೇ ಲಾರ್ಜೆಸ್ಟ್ ಸೈನ್ಸ್ ಇಂಟರಾಕ್ಟಿವ್ ಸೆಂಟರ್ ಅಂತಲೇ ಫೇಮಸ್ಸು. ಈ ಮ್ಯೂಸಿಯಂನ 1997ರಲ್ಲಿ ಕನ್ಸ್ಟ್ರಕ್ಟ್ ಮಾಡಿರೋದು. 1985ಇಂದ ವಿಸಿಟರ್ಸಿಗೆ ನೋಡಲಿಕ್ಕೆ ಅವಕಾಶನ ಮಾಡಿಕೊಟ್ಟಿದ್ದಾರೆ. ಈ ಮ್ಯೂಸಿಯಂ ಒಂದು ಬೆಳಗ್ಗೆ 9:30ಯಿಂದ ಈವ್ನಿಂಗ್ 6 o'clock ತನಕನೂ ಓಪನ್ ಇರುತ್ತೆ. ಎಂಟ್ರಿ ಟಿಕೆಟ್ ಬಂದು 70 ರುಪೀಸ್ ಪರ್ ಹೆಡ್. ಇನ್ನು 3D ಶೋಗಳೆಲ್ಲ ನೋಡಬೇಕು ಅಂದರೆ ಅದಕ್ಕೆ ಸಪ್ರೇಟ್ ಕಾಸ್ಟ್ ಇದೆ. ನೀವೇನಾದರೂ ಸೈನ್ಸ್ ಸ್ಟೂಡೆಂಟ್ ಆದರೆ ಈ ಮ್ಯೂಸಿಯಂನ ವಿಸಿಟ್ ಮಾಡೋದಂತೂ ಮಿಸ್ ಮಾಡಲೇಬೇಡಿ, because ಅಷ್ಟು ಲಾಟ್ಸ್ ಆಫ್ ಸೈನ್ಸ್ ನಾಲೆಜ್ನ ನೀವು ಇಲ್ಲಿಂದ ಪಡ್ಕೊಳ್ಬೋದು ಅಂತಲೇ ಅನಿಸುತ್ತೆ. ಈ ಮ್ಯೂಸಿಯಂ ಒಳಗಡೆ ಹೋದರೆ ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ, ಅಷ್ಟೊಂದು ಆ್ಯಕ್ಟಿವಿಟೀಸ್ನ ಇಟ್ಟಿದ್ದಾರೆ. ನಮಗೆ ಇದೊಂದು ಜಸ್ಟ್ ಗೇಮ್, ಒಂದು ಆ್ಯಕ್ಟಿವಿಟಿ ಅಂತ ಅನಿಸ್ಬೋದು, ಬಟ್ ಆ ಪ್ರತಿಯೊಂದು ಆ್ಯಕ್ಟಿವಿಟಿ ಹಿಂದೆನೂ ಸೈನ್ಸ್ ಇರುತ್ತೆ. ಆ ಸೈನ್ಸ್ನ ಅರ್ಥ ಮಾಡಿಕೊಂಡು ನಾವು ಆ ಗೇಮ್ ಪ್ಲೇ ಮಾಡಿದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಅಲ್ಲದೆ ನಿಮಗೆ ಆ ಗೇಮ್ಸ್ ಬಗ್ಗೆ ಅರ್ಥ ಆಗಿಲ್ಲ ಅಂದರೆ ಅಲ್ಲೆಲ್ಲ ಬೋರ್ಡಲ್ಲಿ ಬರೆದಿಟ್ಟಿರ್ತಾರೆ ಯಾವ ಥರ ಗೇಮ್, ಅದರಿಂದ ಏನು ಯೂಸ್ ಆಗುತ್ತೆ ಅಂತೆಲ್ಲ. ಅದನ್ನೆಲ್ಲ ಓದಿ ಗೇಮ್ ಆಡಿದರೆ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ ಅಂತಲೇ ಹೇಳ್ಬೋದು. ಅಲ್ಲದೆ ತುಂಬ ಕ್ಯಾಲೋರೀಸ್ ಕೂಡ ಬರ್ನ್ ಮಾಡ್ಬೋದು. ನನಗೆ ಈ ಮ್ಯೂಸಿಯಮಲ್ಲಿ ಮಿರರ್ ರೂಮ್ ಅಂತೂ ತುಂಬಾ ಇಷ್ಟ ಆಯಿತು. ಎಲ್ಲಿ ನೋಡಿದ್ರು ಮಿರರು, ಅದು ವೆರೈಟಿ ವೆರೈಟಿ ಆಗಿರುವಂಥ ಮಿರರು, ಎಲ್ಲಿ ನೋಡಿದ್ರು ನಾವೇ ಕಾಣ್ತಾ ಇದ್ವಿ. ತುಂಬಾ ಎಂಜಾಯ್ ಮಾಡಿದ್ವಿ ನಾವು. ಈ ಮಿರರಲ್ಲಿ ಫಿಸಿಕ್ಸ್ ಸೈನ್ಸ್ ಹೇಗೆ ಅಪ್ಲೈ ಆಗುತ್ತೆ ಅನ್ನೋದು ಈ ಮಿರರ್ ರೂಮ್ ಎಕ್ಸ್ಪ್ಲೋರ್ ಮಾಡಿದರೆ ಅರ್ಥ ಆಗುತ್ತೆ. ಸ್ಪೆಷಲಿ ಸೈನ್ಸ್ ಸ್ಟೂಡೆಂಟ್ಗಳಿಗಂತೂ ಬೇಗನೆ ಅರ್ಥ ಆಗ್ಬೋದು. ನಮಗೆ ಅಲ್ಲಿರೋದನ್ನೆಲ್ಲ ಓದಿ ಒಂದು ಸ್ವಲ್ಪ ತಲೆಗೋಯ್ತು ಅಷ್ಟೇ, ಬಿಟ್ಟರೆ ಅಷ್ಟೆಲ್ಲ ಡೆಪ್ತಲ್ಲೆಲ್ಲ ಏನು ಅರ್ಥ ಆಗಿಲ್ಲ. ಬಟ್ ಸಿಕ್ಕಾಪಟ್ಟೆ ಫನ್ ಮಾಡಿದ್ವಿ.
ಸಿಂಚ ನನ್ನ ಫ್ಯಾಮಿಲಿ ಅವರನ್ನು ತೋರಿಸ್ತೇನೆ ನೋಡಿ. 1 2 ಎದ್ರು 7 ಜನ.
ರಾವಣ
ಅಲ್ಲಿ ಮೇಲ್ ಬರುತ್ತೆ, ಇಲ್ಲಿ ಒಳ್ಳೆ ಬರುತ್ತೆ. ಈಗ ನಾನು ತೆಗಿತೀನಿ ಬಿಡು. ಎಲ್ಲಿ ಮೂನಿಗೆ ಹೊರಟೆಯಾ? Okay, all the best, happy journey. ಹೊರಟ್ಲು. ಓ Sinchana in Mars.
ಇನ್ನು hall of aviation and space ರೂಮಲ್ಲಂತೂ ಇಸ್ರೋ ಬಗ್ಗೆ A to Z ನಾಲೆಜ್ನ ತೋರಿಸಿದ್ದಾರೆ ಅಂತಲೇ ಹೇಳ್ಬೋದು. ವಿವಿಧ ಥರ ಫ್ಲೈಟ್ಸ್ಗಳಾಗಿರ್ಬೋದು, ಫೈಟರ್ ಜೆಟ್ ಆಗಿರ್ಬೋದು, ಈ ಪೈಲಟ್ಸ್ಗಳ ಬಗ್ಗೆ ಆಗಿರ್ಬೋದು, ಎಲ್ಲದೂ ತೋರಿಸಿದ್ದಾರೆ. ಅದು ವಿತ್ ಮಾಡೆಲ್ಸ್ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ನೋಡೋಕೆ ತುಂಬ ಇಂಟ್ರೆಸ್ಟಿಂಗ್ ಅನ್ನಿಸ್ತಾ ಇತ್ತು. ಫ್ಲೈಟ್ನ ಒಂದು ಸಿಂಗಲ್ ಸಿಂಗಲ್ ಪಾರ್ಟ್ನು ಶೋಗಿಟ್ಟು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಅಲ್ಲೇ ಡಮ್ಮಿ ಸ್ಯಾಟಲೈಟ್ನ ಕೂಡ ಶೋಗಿಟ್ಟಿದ್ದಾರೆ. ಇದನ್ನೆಲ್ಲ ಹತ್ರದಿಂದ ನೋಡಲಿಕ್ಕೆ ಒಂಥರ ಚೆನ್ನಾಗಿ ಅನಿಸ್ತು. ನೀವು ಈ ಮ್ಯೂಸಿಯಮಿಗೆ ಎಂಟ್ರಿ ಆಗ್ತಾ ಹೊರಗಡೆಯಿಂದನೇ ಒಂದು ಫಸ್ಟಲ್ಲಿ ಪಾರ್ಕ್ ಸಿಗುತ್ತೆ ನಿಮಗೆ. ನಾನು ಅದ್ರ ಫುಟೇಜಸ್ ತಕ್ಕೊಳ್ಳೋಕ್ಕಾಗಿಲ್ಲ, ಬಟ್ ಆದರೆ ಅದು ನಾರ್ಮಲ್ ಪಾರ್ಕ್ ಅಲ್ಲ, it's a science exhibit park. ಅಲ್ಲಿರೋ ಗೇಮ್ಸ್ ಎಲ್ಲ ಅಕಾರ್ಡಿಂಗ್ ಟು the science ಥಿಯರಿಯಲ್ಲೇ ಇದೆ ಅಂತೆ. ತುಂಬಾ ಚೆನ್ನಾಗಿದೆ ಅನಿಸುತ್ತೆ. ನೀವೇನಾದರೂ ಹೋದರೆ ನೆಕ್ಸ್ಟು ಎಕ್ಸ್ಪ್ಲೋರ್ ಮಾಡಿ ಆಯಿತಾ, ಮಿಸ್ ಮಾಡಬೇಡಿ. ಲಾಸ್ಟಲ್ಲಿ ಮಕ್ಕಳಿಗಂತಲೇ ಒಂದು ಸಪ್ರೇಟ್ ಸೆಕ್ಷನ್ ಇದೆ, ಸೈನ್ಸ್ ಫಾರ್ ಚಿಲ್ಡ್ರನ್ಸ್ ಅಂತ. ಸೊ ಇದಂತೂ ಮಕ್ಕಳಿಗೆ ಬೆಸ್ಟ್ ಪ್ಲ್ಯಾಟ್ಫಾರ್ಮ್ ಅಂತಲೇ ಹೇಳ್ಬೋದು.
ಒಟ್ಟಿನಲ್ಲಿ the best museum in Mumbai ಅಂತಲೇ ಹೇಳ್ಬೋದು. ನನಗಿಲ್ಲಿ ತುಂಬ ಇಷ್ಟ ಆಗಿದ್ದು ಆ್ಯಕ್ಟಿವಿಟೀಸು, ಟೈಮ್ ಪಾಸ್ ಆಗಿದ್ದೇ ಗೊತ್ತಾಗಿಲ್ಲ ನನಗೆ. ಲಾಸ್ಟಲ್ಲಿ ನಮಗೆ ವರೋಲಿ ಸೀಲಿಂಕ್ ಬ್ರಿಡ್ಜ್ನ ತೋರಿಸಿದ್ರು. ಬ್ರಿಡ್ಜ್ ಅಂತೂ ಸಿಕ್ಕಾಪಟ್ಟೆ ಉದ್ದ ಇತ್ತು. ಅದು ಈವ್ನಿಂಗ್ ಟೈಮ್ ಆಗಿದ್ದರಿಂದ ಸನ್ಸೆಟ್ ವ್ಯೂ ಅಂತೂ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಂಡ್ ಆಫ್ the ಟ್ರಿಪ್ಪಲ್ಲಿ ನಮಗೆ ಬಾಲಿವುಡ್ ಸ್ಟಾರ್ಸ್ಗಳ ಮನೆನ ತೋರಿಸಿದ್ರು. ನಾವು ಹೋಗಿದ್ದು ಸಂಡೇ ಆಗಿದ್ದರಿಂದ ಎಲ್ಲ ಸ್ಟಾರ್ಸ್ಗಳ ಮನೆ ಮುಂದೆ ಸಿಕ್ಕಾಪಟ್ಟೆ ಜನ ನಿಂತಿದ್ರು. ನಮಗೆ ಅಮೀರ್ ಖಾನ್, ಶಾರುಖ್ ಖಾನ್, ಸಲ್ಮಾನ್ ಖಾನ್, ರೇಖಾ, ಲತಾ ಮಂಗೇಶ್ಕರ್ ಹಾಗೆ ವಿರಾಟ್ ಕೊಹ್ಲಿ, ಕೆಲವೊಂದು ಬಾಲಿವುಡ್ ಸ್ಟಾರ್ಸ್ಗಳ ಮನೇನ ಜಸ್ಟ್ ಹೊರಗಡೆಯಿಂದ ಹಾಗೆ ತೋರಿಸಿದ್ರು. ಇಷ್ಟೆಲ್ಲ ಮುಗಿಬೇಕಾದ್ರೆ ಒಂದು ಈವ್ನಿಂಗ್ 6:30 ಹಾಗೆ ಆಗಿತ್ತು. ಎಲ್ಲ ಆದಮೇಲೆ ನಮಗೆ ವಾಪಸ್ ಇಂಡಿಯಾ ಗೇಟ್ ಹತ್ರನೇ ಡ್ರಾಪ್ ಮಾಡಿದರು. ನನಗೆ ಈ ಮುಂಬೈ ದರ್ಶನ್ ಕಾನ್ಸೆಪ್ಟ್ ಅಂತೂ ಸಿಕ್ಕಾಪಟ್ಟೆ ವರ್ತ್ ಅಂತ ಅನ್ನಿಸ್ತು. ಕೇವಲ 1000 ರೂಪಾಯಿಗೆ ಮುಂಬೈನ ಎಲ್ಲ ಮೇನ್ ಮೇನ್ ಪ್ಲೇಸ್ನ ಒಂದೇ ದಿನದಲ್ಲಿ ಕವರ್ ಮಾಡಿ ತೋರಿಸ್ತಾರೆ. ನಿಮ್ಮ ಹತ್ರ ಏನಾದರೂ ಟೈಮ್ ಕಮ್ಮಿ ಇದ್ದು ಮುಂಬೈನ ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಆಸೆ ಇದ್ದರೆ Mumbai Darshan is a best option ಅಂತಲೇ ಹೇಳ್ಬೋದು. ಮುಂಬೈ ದರ್ಶನ ಎಲ್ಲ ಮುಗಿಸಿ ರೂಮಿಗೆ ಬಂದಮೇಲೆ ರಕ್ಷಿತ್ ನೀ ರೆಡಿಯಾಗು, ನಾನು ನಿಂಗೆಲ್ಲೋ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಸರ್ಪ್ರೈಸ್ ಮಾಡಿದರು. ನಾನು ಯಾವಾಗಲೂ ಹೇಳ್ತಿದ್ದೆ I just want to explore that place ಅಂತ ಹೇಳಿ. ರಕ್ಷಿತ್ ನನಗೆ ಸರ್ಪ್ರೈಸ್ ಮಾಡಿದ್ದು ತುಂಬಾ ಖುಷಿ ಆಯಿತು. ನಾವು ಹೋಗಿದ್ದು ಒಂದು ಹಿಸ್ಟಾರಿಕಲ್ ಪ್ಲೇಸ್. ಅದು ಯಾವ ಪ್ಲೇಸು, ಆ ಸರ್ಪ್ರೈಸ್ ಏನು ಎಲ್ಲದನ್ನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹೋಪ್ ನಿಮಗೆ ಈ ವಿಡಿಯೋದಲ್ಲಿರುವ ಇನ್ಫಾರ್ಮೇಷನ್ ಯೂಸ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. Have a nice day. ಇದು ನನ್ನ ಇವತ್ತಿನ ವಿಡಿಯೋ. ಮುಂದಿನ ವ್ಲಾಗ್ನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ please do share, like, subscribe and ಮರಿದೇ bell button icon ಮೇಲೆ ಕ್ಲಿಕ್ ಮಾಡಿ. Thank you.